ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಹುಟ್ಟುಹಬ್ಬಕ್ಕೆ ದಿನಗಣನೆ ಶುರುವಾಗಿದೆ. ದೊಡ್ಮನೆ ಹುಡುಗನ ಉತ್ಸವಕ್ಕೆ ಅಭಿಮಾನಿಗಳು ಸಕಲ ರೀತಿಯಲ್ಲೂ ಸಜ್ಜಾಗುತ್ತಿದ್ದಾರೆ. Nata Sarvabhouma ಸಿನಿಮಾ ಯಶಸ್ಸು ಕಂಡಿರುವ ಹಿನ್ನೆಲೆ ಈ ವರ್ಷದ ಬರ್ತ್ಡೇ ಆಚರಣೆ ಮತ್ತಷ್ಟು ಜೋರಾಗಲಿದೆ. ಮಾರ್ಚ್ ಹದಿನೇಳಕ್ಕೆ ಪವರ್ ಸ್ಟಾರ್ ಹುಟ್ಟುಹಬ್ಬ. ಅಭಿಮಾನಿಗಳ ಸಂಭ್ರಮ ಒಂದೆಡೆ ಆದ್ರೆ ನಿರ್ದೇಶಕ ಪವನ್ ಒಡೆಯರ್ ಸ್ಪೆಷಲ್ ಗಿಫ್ಟ್ ನೀಡೋದಿಕ್ಕೆ ಸಜ್ಜಾಗಿದ್ದಾರೆ. ಪವನ್ ನಿರ್ದೇಶನದ Nata Sarvabhouma ಯಶಸ್ವಿ ಪ್ರದರ್ಶನವನ್ನ ಕಾಣ್ತಿದೆ. ಇದರ ಜೊತೆಗೀಗ ಪುನೀತ್ ಹುಟ್ಟುಹಬ್ಬಕ್ಕೆ ವಿಶೇಷ ಉಡುಗೊರೆಯೊಂದನ್ನ ಸಿದ್ಧ ಮಾಡ್ತಿದ್ದಾರೆ. ವಿಶೇಷ ಏನಪ್ಪಾ ಅಂದ್ರೆ ಅಪ್ಪುಗಾಗಿ ನಿರ್ದೇಶಕ ಪವನ್ ಒಡೆಯರ್ ವಿಶೇಷ ಹಾಡೊಂದನ್ನ ಉಡುಗೊರೆಯಾಗಿ ನೀಡಲು ಸಿದ್ಧವಾಗಿದ್ದು, ಅದಕ್ಕಾಗಿ ತಯಾರಿಯನ್ನ ನಡೆಸಿದ್ದಾರೆ. Nata Sarvabhouma ಚಿತ್ರದ ಟೈಟಲ್ ಟ್ರ್ಯಾಕ್ ಸೂಪರ್ ಹಿಟ್ ಆಗಿದೆ. ಈ ಹಾಡಿಗೆ ಬೇರೆಯದ್ದೇ ಲಿರಿಕ್ಸ್ ಸೇರಿಸಿ ಹೊಸ ಹಾಡೊಂದನ್ನ ತಯಾರಿಸಿ ಬರ್ತ್ಡೇ ಗಿಫ್ಟ್ ನೀಡಲು ಪವನ್ ಚಿಂತಿಸಿದ್ದಾರಂತೆ. ಅಂದಹಾಗೆ ಈ ಹಾಡಿನ ಸಾಹಿತ್ಯ ಪುನೀತ್ ರಾಜ್‌ಕುಮಾರ್ ಅವರ ಸಿನಿಮಾ ಜೀವನಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತಂತೆ. ಎಲ್ಲಾ ಸಿನಿಮಾಗಳನ್ನ ಸೇರಿಸಿ ಒಂದು ವಿಶೇಷವಾದ ಹಾಡನ್ನ ರೆಡಿ ಮಾಡ್ತಿದ್ದಾರೆ ಪವನ್. ಈ ಹಾಡಿನ ಸಾಹಿತ್ಯ ಕೂಡ ಬಹಿರಂಗವಾಗಿದ್ದು, ಆಕಾಶದಿ ಅಭಿಯಾಗಿ ಕನ್ನಡ ಪೃಥ್ವಿಗೆ ನೀ ಅರಸು, ಅಣ್ಣ ಬಾಂಡ್ ದೊಡ್ಮನೆ ಹುಡುಗನ ನಾನ್ ಸ್ಟಾಪ್ ಸ್ಟೆಪ್ ಎಂಬ ಈ ಸಾಲುಗಳಿಂದ ಪ್ರಾರಂಭವಾಗಲಿದೆ. ಸಾಹಿತ್ಯ ಮಾತ್ರ ಹೊಸದಾಗಿ ಪೋಣಿಸಲಾಗಿದೆ. ಆದ್ರೆ ಮ್ಯೂಸಿಕ್ Nata Sarvabhouma ಚಿತ್ರದ ಟೈಟಲ್ ಟ್ರ್ಯಾಕ್ನದ್ದೇ ಆಗಿರುತ್ತೆ. ಈಗಾಗಲೇ ಸಾಹಿತ್ಯ ಬರೆದು ರೆಡಿಯಾಗಿರುವ ಪವನ್ ಈ ಹಾಡನ್ನ ತಮಿಳಿನ ಗಾಯಕರೊಬ್ಬರ ಬಳಿ ಹಾಡಿಸುವ ಪ್ಲಾನ್ ಮಾಡಿದ್ದಾರೆ. ಎಲ್ಲ ಸಿದ್ಧವಾದ ಬಳಿಕ ಪುನೀತ್ ಹುಟ್ಟುಹಬ್ಬದ ದಿನ ರಾತ್ರಿ ಹನ್ನೆರಡು ಗಂಟೆಗೆ ರಿಲೀಸ್ ಮಾಡಿ ಅಭಿಮಾನಿಗಳನ್ನ ಮತ್ತಷ್ಟು ರಂಜಿಸಲಿದ್ದಾರೆ.